ಭಾರತೀಯ ಜ್ಯೋತಿಷ್ಯಶಾಸ್ತ್ರವು ವಿಶ್ವದ ಅತ್ಯಂತ ಪ್ರಾಚೀನ ಮತ್ತು ವಿಶ್ಲೇಷಣಾತ್ಮಕ ವಿಜ್ಞಾನಗಳಲ್ಲಿ ಒಂದು. ಇದು ಕೇವಲ ಭವಿಷ್ಯ ಹೇಳುವ ವಿಧಾನವಲ್ಲ, ಬದಲಿಗೆ ಮಾನವನ ಜೀವನ, ಸ್ವಭಾವ ಮತ್ತು ನಡವಳಿಕೆಯ ಮೇಲೆ ಗ್ರಹಶಕ್ತಿಗಳು ಹೇಗೆ ಪರಿಣಾಮ ಬೀರುತ್ತವೆ ಎಂಬುದರ ಆಳವಾದ ಅಧ್ಯಯನವಾಗಿದೆ. ಪ್ರತಿ ಗ್ರಹವೂ ಒಂದು ಶಕ್ತಿ, ಒಂದು ಚೇತನ, ಒಂದು ಕಾರ್ಯವೈಖರಿಯನ್ನು ಪ್ರತಿನಿಧಿಸುತ್ತದೆ. ಗ್ರಹಗಳು ಶುಭವಾಗಿದ್ದರೆ ಮಾನವನ ಜೀವನ ಸುಗಮವಾಗಿ ಸಾಗುತ್ತದೆ. ಆದರೆ ಅವು ಅಶುಭ ಸ್ಥಿತಿಯಲ್ಲಿದ್ದರೆ ಜೀವನದಲ್ಲಿ ಅಡೆತಡೆಗಳು, ಗೊಂದಲಗಳು ಮತ್ತು ನಾನಾ ರೀತಿಯ ಕಷ್ಟಗಳು ಎದುರಾಗುತ್ತವೆ. ಗ್ರಹಗಳು ಅಶುಭವಾಗಿರುವಾಗ ವ್ಯಕ್ತಿಯು ತನ್ನ ನೈಜ ಶಕ್ತಿಯನ್ನು ಸರಿಯಾದ ಮಾರ್ಗದಲ್ಲಿ ಬಳಸಲು ಅಸಮರ್ಥನಾಗುತ್ತಾನೆ. ಈ ಅಶುಭ ಪ್ರಭಾವವು ಶಾರೀರಿಕ, ಮಾನಸಿಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಮಟ್ಟಗಳಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಈಗ ಪ್ರತಿ ಗ್ರಹದ ಅಶುಭ ಸ್ಥಿತಿಯಲ್ಲಿ ವ್ಯಕ್ತಿಯ ಜೀವನದಲ್ಲಿ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ವಿಶದವಾಗಿ ನೋಡೋಣ. ಸೂರ್ಯನು ಶುಭವಾಗಿಲ್ಲದಾಗ. ಸೂರ್ಯ ಗ್ರಹವು ಜ್ಯೋತಿಷ್ಯಶಾಸ್ತ್ರದಲ್ಲಿ ಆತ್ಮ, ಅಧಿಕಾರ, ಗೌರವ ಮತ್ತು ಪ್ರಭಾವದ ಪ್ರತೀಕವಾಗಿದೆ. ಅದು ಜೀವನಶಕ್ತಿಯ ಮೂಲ ಮತ್ತು ವ್ಯಕ್ತಿಯ ಆತ್ಮವಿಶ್ವಾಸದ ಚಿಹ್ನೆ. ಆದರೆ ಸೂರ್ಯನು ಅಶುಭ ಸ್ಥಿತಿಯಲ್ಲಿ ಇದ್ದರೆ ಅಂತಹ ವ್ಯಕ್ತಿಯು ತನ್ನ ಗೌರವ ಮತ್ತು ಮಾನಸಿಕ ಶಕ್ತಿಯ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಇವರು ಅಹಂಕಾರಕ್ಕೆ ಒಳಗಾಗಬಹುದು ಅಥವಾ ಅತಿಯಾದ ಆತ್ಮವಿಶ್ವಾಸದಿಂದ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಇವರಲ್ಲಿ ಸ್ವಾಭಿಮಾನ ಮತ್ತು ಆತ್ಮಗೌರವದ ನಡುವಿನ ಗಡಿಯ ಅರಿವು ಕಡಿಮೆಯಾಗಿರುತ್ತದೆ. ಕೆಲವೊಮ್ಮೆ ತಮ್ಮ ಸ್ಥಾನಮಾನವನ್ನು ಉಳಿಸಿಕೊಳ್ಳಲು ಅಸಮರ್ಥರಾಗಬಹುದು. ಅಧಿಕಾರ ಸ್ಥಾನದಲ್ಲಿದ್ದರೆ ಸಹೋದ್ಯೋಗಿಗಳಿಂದ ವಿರೋಧ ಎದುರಾಗಬಹುದು. ಸೂರ್ಯ ಅಶುಭವಾಗಿದ್ದರೆ ತಂದೆಯೊಂದಿಗೆ ಮನಸ್ತಾಪ ಉಂಟಾಗುವುದು ಸಾಮಾನ್ಯ. ಶರೀರದ ದೇಹಕಾಂತಿ ಕಡಿಮೆಯಾಗುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಕಣ್ಣು ಮತ್ತು ತಲೆ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಹೀಗಾಗಿ ಸೂರ್ಯ ಅಶುಭ ಸ್ಥಿತಿಯು ವ್ಯಕ್ತಿಯ ಗೌರವ, ವ್ಯಕ್ತಿತ್ವ ಮತ್ತು ಆತ್ಮಶಕ್ತಿಯ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಚಂದ್ರನು ಶುಭವಾಗಿಲ್ಲದಾಗ. ಚಂದ್ರನು ಮನಸ್ಸಿನ ಮತ್ತು ಭಾವನೆಯ ಗ್ರಹ.
ಅದು ಮನೋಸ್ಥಿತಿಯ ಸ್ಥೈರ್ಯ, ಶಾಂತಿ ಮತ್ತು ಸೌಮ್ಯತೆಯನ್ನು ಪ್ರತಿನಿಧಿಸುತ್ತದೆ. ಚಂದ್ರನು ಅಶುಭ ಸ್ಥಿತಿಯಲ್ಲಿ ಇದ್ದರೆ ಅಂತಹ ವ್ಯಕ್ತಿಯು ಯಾವಾಗಲೂ ತಾನು ಸರಿ, ಇತರರು ತಪ್ಪು ಎಂಬ ಭಾವನೆ ಹೊಂದಿರುತ್ತಾನೆ. ಇವರು ಅಹಂಕಾರಪರ, ಸ್ವಭಾವದಲ್ಲಿ ಚಂಚಲ ಮತ್ತು ಅಸ್ಥಿರರಾಗಿರುತ್ತಾರೆ. ಇವರ ಮನಸ್ಸು ಬೇಗ ಬದಲಾಗುತ್ತದೆ. ನಿರ್ಧಾರಗಳಲ್ಲಿ ಗೊಂದಲ, ಭಾವನಾತ್ಮಕ ಅಸ್ಥಿರತೆ ಹೆಚ್ಚಿರುತ್ತದೆ. ಕೆಲವೊಮ್ಮೆ ಅತಿಯಾದ ಸಂವೇದನಾಶೀಲತೆ, ಅಳುವುದು, ಬೇಸರಗೊಳ್ಳುವುದು ಅಥವಾ ತೀವ್ರ ಮಾನಸಿಕ ಚಿಂತೆಗಳು ಕಾಣಿಸಬಹುದು. ಚಂದ್ರ ಅಶುಭವಾಗಿರುವವರು ರಾತ್ರಿ ನಿದ್ರೆ ತೊಂದರೆ, ಕಲ್ಪನೆಗಳಲ್ಲಿ ತಪ್ಪಿಹೋಗುವುದು ಮತ್ತು ಅತಿಯಾದ ಭಾವನಾತ್ಮಕ ಪ್ರತಿಕ್ರಿಯೆ ನೀಡುವುದು ಸಾಮಾನ್ಯ. ಮನಸ್ಸಿನ ಶಾಂತಿ ಕಳೆದು ಹೋಗಿದರೆ ಇವರು ತಾವೇ ತಮ್ಮ ಶತ್ರುಗಳಾಗುತ್ತಾರೆ. ಹೀಗಾಗಿ ಚಂದ್ರ ಅಶುಭವಾಗಿದ್ದರೆ ಮನಸ್ಸಿನ ಸಮತೋಲನ ಕಳೆದು ನಿರ್ಣಯದ ಶಕ್ತಿ ಕುಗ್ಗುತ್ತದೆ. ಮಂಗಳನು ಶುಭವಾಗಿಲ್ಲದಾಗ ಮಂಗಳ ಗ್ರಹವು ಶಕ್ತಿ, ಧೈರ್ಯ ಮತ್ತು ಕ್ರಿಯಾಶೀಲತೆಯ ಪ್ರತೀಕವಾಗಿದೆ. ಆದರೆ ಮಂಗಳ ಅಶುಭವಾಗಿದ್ದರೆ ಕೋಪ, ಅಹಂಕಾರ ಮತ್ತು ಆತುರದ ನಿರ್ಧಾರಗಳ ಪ್ರಭಾವ ಹೆಚ್ಚಾಗುತ್ತದೆ. ಅಂತಹ ವ್ಯಕ್ತಿಗಳು ಅಲ್ಪ ವಿಷಯಕ್ಕೂ ಕೋಪಗೊಳ್ಳುತ್ತಾರೆ. ಕೋಪಗೊಳ್ಳಬಾರದ ಸಂದರ್ಭದಲ್ಲೂ ತೀವ್ರವಾಗಿ ಪ್ರತಿಕ್ರಿಯಿಸುತ್ತಾರೆ. ಇವರ ಆಕ್ರೋಶವು ಕೆಲವೊಮ್ಮೆ ತಮ್ಮದೇ ನಾಶಕ್ಕೆ ಕಾರಣವಾಗುತ್ತದೆ. ಅಶುಭ ಮಂಗಳವು ಅಪಘಾತ, ಗಾಯ, ಶಸ್ತ್ರಾಸ್ತ್ರ ಅಥವಾ ಅಪಾಯಕಾರಿ ಘಟನೆಗಳಿಗೂ ಕಾರಣವಾಗಬಹುದು. ಮನೆಗಳಲ್ಲಿ ಕಲಹ, ದಾಂಪತ್ಯ ಜೀವನದಲ್ಲಿ ಅಶಾಂತಿ, ಸಹೋದರರೊಂದಿಗೆ ಮನಸ್ತಾಪ ಇವುಗಳು ಸಾಮಾನ್ಯ. ಶಕ್ತಿಯು ಇದ್ದರೂ ಅದು ನಿಯಂತ್ರಣವಿಲ್ಲದ ಶಕ್ತಿಯಾಗುತ್ತದೆ. ಹೀಗಾಗಿ ಮಂಗಳ ಅಶುಭವಾಗಿದ್ದರೆ ಶೌರ್ಯವು ಉಗ್ರತೆಯಾಗಿ, ಧೈರ್ಯವು ಅಹಂಕಾರವಾಗಿ ಪರಿವರ್ತನೆಗೊಳ್ಳುತ್ತದೆ. ಬುಧನು ಶುಭವಾಗಿಲ್ಲದಾಗ ಬುಧ ಗ್ರಹವು ಬುದ್ಧಿ, ವಾಣಿಜ್ಯ, ಮಾತು ಮತ್ತು ಸಂವಹನದ ಪ್ರತೀಕವಾಗಿದೆ. ಅದು ತರ್ಕಶಕ್ತಿ ಮತ್ತು ವಿವೇಕದ ಮೂಲ. ಆದರೆ ಬುಧನು ಅಶುಭವಾಗಿದ್ದರೆ ವ್ಯಕ್ತಿಯ ಮಾತುಗಳಲ್ಲಿ ಕಟುವಾದ ಶಬ್ದಗಳು, ನಿಂದನೀಯ ಪದಗಳು ಮತ್ತು ಅಸಮರ್ಪಕ ಭಾಷಣಗಳು ಕಾಣಿಸುತ್ತವೆ. ಅವರ ಮಾತುಗಳಿಂದ ಇತರರು ನೋವಾಗಬಹುದು. ಕೆಲವೊಮ್ಮೆ ಅತಿಯಾದ ವ್ಯಂಗ್ಯ, ತಿರಸ್ಕಾರ ಅಥವಾ ಸುಳ್ಳು ಹೇಳುವ ಪ್ರವೃತ್ತಿ ಇರುತ್ತದೆ. ಇವರು ತೀರ್ಮಾನಗಳಲ್ಲಿ ಗೊಂದಲಕ್ಕೊಳಗಾಗುತ್ತಾರೆ. ವಾಣಿಜ್ಯ ಅಥವಾ ಹಣಕಾಸು ವ್ಯವಹಾರಗಳಲ್ಲಿ ತಪ್ಪುಗಳು ಸಂಭವಿಸುತ್ತವೆ. ಅಶುಭ ಬುಧವು ವಾಗ್ವಾದ, ತಪ್ಪು ಅರ್ಥೈಸಿಕೊಳ್ಳುವಿಕೆ ಮತ್ತು ಮಿಥ್ಯಾ ಪ್ರಚಾರಕ್ಕೆ ಕಾರಣವಾಗುತ್ತದೆ. ಹೀಗಾಗಿ ಇವರು ಬುದ್ಧಿವಂತರಾಗಿದ್ದರೂ ತಮ್ಮ ಬುದ್ಧಿಯನ್ನು ಸರಿಯಾದ ರೀತಿಯಲ್ಲಿ ಬಳಸಲು ಸಾಧ್ಯವಾಗುವುದಿಲ್ಲ. ಗುರುನು ಶುಭವಾಗಿಲ್ಲದಾಗ ಗುರು ಗ್ರಹವು ಜ್ಞಾನ, ಧರ್ಮ, ನೀತಿ ಮತ್ತು ನೈತಿಕತೆಯ ಪ್ರತೀಕವಾಗಿದೆ. ಇದು ಶಿಕ್ಷಕತ್ವದ ಗ್ರಹವೂ ಆಗಿದೆ. ಆದರೆ ಗುರು ಅಶುಭವಾಗಿದ್ದರೆ ವ್ಯಕ್ತಿಯು ತನ್ನ ಜ್ಞಾನವನ್ನು ಸರಿಯಾದ ಸಮಯದಲ್ಲಿ ಬಳಸುವುದಿಲ್ಲ. ಇವರು ಅಹಂಕಾರದಿಂದ ಅಥವಾ ಗರ್ವದಿಂದ ತಮ್ಮ ಬುದ್ಧಿಯನ್ನು ವ್ಯರ್ಥಪಡಿಸುತ್ತಾರೆ. ಆಧ್ಯಾತ್ಮಿಕತೆ, ಧರ್ಮ ಮತ್ತು ನೈತಿಕತೆಯ ಮೇಲಿನ ಆಸಕ್ತಿ ಕಡಿಮೆಯಾಗುತ್ತದೆ. ಗುರು ಅಶುಭವಾಗಿದ್ದರೆ ದಾರಿದ್ರ್ಯ, ಕಾನೂನು ವ್ಯವಹಾರಗಳಲ್ಲಿ ತೊಂದರೆ ಮತ್ತು ಹಿರಿಯರ ಆಶೀರ್ವಾದದಿಂದ ದೂರವಾಗುವ ಸಾಧ್ಯತೆ ಇರುತ್ತದೆ. ಕೆಲವೊಮ್ಮೆ ತಪ್ಪು ಗುರುಗಳ ಪ್ರಭಾವಕ್ಕೆ ಒಳಗಾಗಬಹುದು. ಹೀಗಾಗಿ ಗುರು ಅಶುಭವಾಗಿರುವವರು ಜ್ಞಾನವಿದ್ದರೂ ಅದನ್ನು ಪ್ರಯೋಜನಕರವಾಗಿ ಬಳಸುವುದಿಲ್ಲ. ಶುಕ್ರನು ಶುಭವಾಗಿಲ್ಲದಾಗ ಶುಕ್ರ ಗ್ರಹವು ಸೌಂದರ್ಯ, ಪ್ರೇಮ, ಆನಂದ ಮತ್ತು ವೈಭವದ ಪ್ರತೀಕವಾಗಿದೆ. ಇದು ಕಲೆ, ರಸ ಮತ್ತು ಭೋಗದ ಗ್ರಹ. ಆದರೆ ಶುಕ್ರ ಅಶುಭವಾಗಿದ್ದರೆ ವ್ಯಕ್ತಿಯ ಫ್ಯಾಷನ್ ಪ್ರಜ್ಞೆ, ಸೌಂದರ್ಯ ಬೋಧನೆ ಹಾಗೂ ರುಚಿ ಕುಗ್ಗುತ್ತದೆ. ಇವರು ಅತಿಯಾದ ಕಾಮಾಸಕ್ತಿ, ವ್ಯಯ, ಅಹಂಕಾರ ಅಥವಾ ಅತಿಯಾದ ಆನಂದಾಸಕ್ತಿಗೆ ಒಳಗಾಗಬಹುದು. ಅಶುಭ ಶುಕ್ರವು ದಾಂಪತ್ಯ ಜೀವನದಲ್ಲಿ ಅಸಮಾಧಾನ, ಪ್ರೇಮದಲ್ಲಿ ಮೋಸ ಅಥವಾ ವೈಭವದ ನಷ್ಟಕ್ಕೆ ಕಾರಣವಾಗಬಹುದು. ಕೆಲವರು ತಮ್ಮ ರೂಪಕಾಂತಿಯ ಮೇಲೆ ಅತಿಯಾದ ಆಸಕ್ತಿ ತೋರಿದರೂ ಫಲವಾಗಿ ಅಸಮಾಧಾನಗೊಳ್ಳುತ್ತಾರೆ. ಹೀಗಾಗಿ ಶುಕ್ರ ಅಶುಭವಾಗಿದ್ದರೆ ಜೀವನದಲ್ಲಿ ವೈಭವ ಇದ್ದರೂ ಸಂತೋಷ ಕಾಣುವುದಿಲ್ಲ. ಶನಿ ಅಶುಭವಾಗಿದ್ದಾಗ ಶನಿ ಗ್ರಹವು ಕರ್ಮ, ನ್ಯಾಯ ಮತ್ತು ಶಿಸ್ತಿನ ಪ್ರತೀಕವಾಗಿದೆ. ಆದರೆ ಶನಿ ಅಶುಭವಾಗಿದ್ದರೆ ವ್ಯಕ್ತಿಯು ತಪ್ಪು ಜನರನ್ನು ಬೆಂಬಲಿಸುತ್ತಾನೆ ಮತ್ತು ಅವರ ಕ್ರಿಯೆಗಳಲ್ಲಿ ತೊಡಗಿಸಿಕೊಂಡು ತನ್ನ ಬದುಕನ್ನು ಕಲುಷಿತಗೊಳಿಸುತ್ತಾನೆ. ಇವರು ಶ್ರಮಶೀಲರಾಗಿದ್ದರೂ ಫಲ ಕಾಣುವುದಿಲ್ಲ. ವಿಳಂಬ, ನಿರಾಸೆ ಮತ್ತು ಅಡೆತಡೆಗಳು ಜೀವನದಲ್ಲಿ ಹೆಚ್ಚಾಗುತ್ತವೆ. ಕೆಲವೊಮ್ಮೆ ನಿರಪರಾಧಿಯಾಗಿದ್ದರೂ ಶಿಕ್ಷೆಗೆ ಗುರಿಯಾಗಬಹುದು. ಅಶುಭ ಶನಿ ಕಠಿಣ ಪಾಠಗಳನ್ನು ಕಲಿಸುತ್ತದೆ. ಅದು ಕರ್ಮಫಲದ ನಿರ್ದಯವಾದ ನ್ಯಾಯಾಧೀಶ. ಹೀಗಾಗಿ ಶನಿ ಅಶುಭವಾಗಿದ್ದರೆ ಜೀವನದಲ್ಲಿ ಶಿಸ್ತು ಮತ್ತು ಧೈರ್ಯ ಕಳೆದು ಹೋಗುತ್ತದೆ. ರಾಹು ಅಶುಭವಾಗಿದ್ದಾಗ ರಾಹು ಒಂದು ಛಾಯಾಗ್ರಹ, ಅದು ಮೋಹ, ಭ್ರಮೆ ಮತ್ತು ಮಾಯೆಯ ಸಂಕೇತ. ಅಶುಭ ರಾಹು ಇದ್ದರೆ ವ್ಯಕ್ತಿಯು ಯಾವುದೇ ತಪ್ಪು ಮಾಡದಿದ್ದರೂ ಶಿಕ್ಷೆ ಅನುಭವಿಸುತ್ತಾನೆ. ಹಿರಿಯ ಅಧಿಕಾರಿಗಳಿಂದ ಉಪದ್ರವ, ಜನರಿಂದ ನಿಂದನೆ ಮತ್ತು ಅನೈತಿಕ ಕ್ರಿಯೆಗಳಲ್ಲಿ ಅಜಾಗರೂಕವಾಗಿ ತೊಡಗಿಸಿಕೊಳ್ಳುವುದು ಸಾಧ್ಯ. ರಾಹು ಭ್ರಮೆಯ ಗ್ರಹವಾದ್ದರಿಂದ ಇದು ತಾತ್ಕಾಲಿಕ ಯಶಸ್ಸನ್ನು ತೋರಿಸಿ ನಂತರ ವಿಫಲತೆಯನ್ನು ತರುತ್ತದೆ. ಅಶುಭ ರಾಹು ಮನಸ್ಸಿನಲ್ಲಿ ಅಶಾಂತಿ, ಆತಂಕ ಭಯ ಮತ್ತು ಅಜ್ಞಾನಕ್ಕೆ ಕಾರಣವಾಗುತ್ತದೆ. ಇವರು ಅಸಂಬದ್ಧ ಕನಸುಗಳನ್ನು ಕಾಣುತ್ತಾರೆ, ಅತಿಯಾದ ಆಸೆಗಳಿಂದ ಸ್ವಂತ ಶಾಂತಿಯನ್ನು ಕಳೆದುಕೊಳ್ಳುತ್ತಾರೆ. ಕೇತು ಅಶುಭವಾಗಿದ್ದಾಗ, ಕೇತು ಗ್ರಹವು ವೈರಾಗ್ಯ, ಅಧ್ಯಾತ್ಮ ಮತ್ತು ವಿಮೋಚನೆಯ ಸಂಕೇತವಾಗಿದೆ. ಆದರೆ ಅಶುಭ ಕೇತು ಇದ್ದರೆ ವ್ಯಕ್ತಿಯು ಬೇಡದ ವಿಷಯಗಳಲ್ಲಿ ತಲೆ ಹಾಕುತ್ತಾನೆ, ಅನಗತ್ಯವಾಗಿ ವಿವಾದಗಳಲ್ಲಿ ಸಿಲುಕಿಕೊಳ್ಳುತ್ತಾನೆ ಮತ್ತು ತನ್ನ ಗೌರವ ಕಳೆದುಕೊಳ್ಳುತ್ತಾನೆ. ಕೇತು ಅಶುಭವಾಗಿದ್ದರೆ ಮನಸ್ಸಿನಲ್ಲಿ ಅಜಾಗರೂಕತೆ, ಸಂಶಯ ಮತ್ತು ಆಧ್ಯಾತ್ಮಿಕ ಗೊಂದಲಗಳು ಹೆಚ್ಚಾಗುತ್ತವೆ. ಇವರು ಉನ್ನತ ಚಿಂತನೆಗಳನ್ನು ಹೊಂದಿದ್ದರೂ ದಿಕ್ಕುತೋಚದ ಸ್ಥಿತಿಯಲ್ಲಿ ತೊಳಲಾಡುತ್ತಾರೆ. ಕೆಲವೊಮ್ಮೆ ಅಹಂಕಾರದಿಂದ ಮಾಡಿದ ತ್ಯಾಗವು ನಿಜವಾದ ತ್ಯಾಗವಾಗುವುದಿಲ್ಲ. ಜ್ಯೋತಿಷ್ಯಶಾಸ್ತ್ರ ಹೇಳುವಂತೆ ಗ್ರಹಗಳು ಶುಭವಾಗಿದ್ದರೆ ವ್ಯಕ್ತಿಯ ಜೀವನ ಸುಗಮವಾಗುತ್ತದೆ. ಆದರೆ ಅಶುಭ ಸ್ಥಿತಿಯು ಬಂದಾಗ ಅದು ನಮ್ಮ ಕರ್ಮಫಲದ ಪ್ರತಿಫಲವಾಗಿ ಕಾಣುತ್ತದೆ. ಅಶುಭ ಗ್ರಹಗಳನ್ನು ಶಾಂತಗೊಳಿಸುವ ಮಾರ್ಗವೆಂದರೆ ಸತ್ಕರ್ಮ, ಧ್ಯಾನ, ದಾನ, ಜಪ ಮತ್ತು ಆತ್ಮಪರಿಶುದ್ಧಿ. ಯಾವ ಗ್ರಹದ ಅಶುಭವೂ ಶಾಶ್ವತವಲ್ಲ, ಅದು ನಮ್ಮ ಅಂತರಂಗದ ಶುದ್ಧೀಕರಣಕ್ಕೆ ಒಂದು ಪಾಠ. ಹೀಗಾಗಿ ಅಶುಭ ಗ್ರಹಗಳ ಪ್ರಭಾವದಿಂದ ಹೆದರಬಾರದು. ಬದಲಿಗೆ ಅದನ್ನು ಆತ್ಮಶಕ್ತಿಯ ಪರೀಕ್ಷೆ ಎಂದು ಪರಿಗಣಿಸಿ ಸತ್ಕರ್ಮದ ಮಾರ್ಗದಲ್ಲಿ ಮುಂದುವರಿಯಬೇಕು. ಪ್ರತಿ ಅಡೆತಡೆ ಹೊಸ ಜ್ಞಾನಕ್ಕೆ ದಾರಿ, ಪ್ರತಿ ಅಶುಭ ಸ್ಥಿತಿ ಹೊಸ ಪ್ರಾರಂಭದ ಸೂಚನೆ. ಗ್ರಹಗಳು ಬದಲಾಗುತ್ತವೆ, ಆದರೆ ಸಜ್ಜನತೆ ಮತ್ತು ಧರ್ಮ ನಿತ್ಯ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.